ವಿಸಿಎನ್ ಟಿವಿಗೆ ಸ್ವಾಗತ. ದಲಿತ ವಿಮೋಚನಾ ಸೇನೆಯ ನೂತನ ಕೊಪ್ಪಳ ಜಿಲ್ಲಾಧ್ಯಕ್ಷರಾಗಿ ಜಮದಗ್ನಿ ಚೌಡ್ಕಿ ನೇಮಕ. ಕೊಪ್ಪಳದಲ್ಲಿ ದಲಿತ ವಿಮೋಚನಾ ಸೇನೆಯ ನೂತನ ಪದಾಧಿಕಾರಿಗಳಾಗಿ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಎಸ್ ದುರ್ಗಪ್ಪ ಅವರು ಜಮದಗ್ನಿ ಚೌಡ್ಕಿಯವರನ್ನು ನೂತನವಾಗಿ ದಲಿತ ವಿಮೋಚನಾ ಸೇನೆಯ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರನ್ನಾಗಿ ಹಾಗೂ ಕಾರಟಗಿ ತಾಲೂಕು ಅಧ್ಯಕ್ಷರನ್ನಾಗಿ ಮೌನೇಶ್ ಬಜರಂಗಿಯವರನ್ನು ಆಯ್ಕೆ ಮಾಡಲಾಯಿತು. ಇನ್ನುಳಿದಂತೆ ಜಿಲ್ಲಾ ಸಮಿತಿಯಲ್ಲಿ ಶಾಂತಪ್ಪ ಬಸ್ರಿಗಿಡ್ ಇವರನ್ನು ಜಿಲ್ಲಾ ಗೌರವ ಗೌರವಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಹಾಗೂ ಜಿಲ್ಲಾ ಕಾರ್ಯದರ್ಶಿಯನ್ನಾಗಿ ಹನುಮೇಶ್ ನಡಲ್ಮನೆ ವಡ್ರಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಹುಲ್ಗಪ್ಪ ಟೀಪುಡಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಹನುಮೇಶ್ ಗರ್ಜಿನಾಳ್, ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಹುಲ್ಗೇಶ್ ಕೆಂಗೇರಿ ಕಾರಟಗಿ, ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಭೀಮೇಶ್ ಬೂದ್ಗುಂಪ ಇವರನ್ನು ನೇಮಿಸಿ ಆದೇಶ ಹೊರಡಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ವಿಮೋಚನಾ ಅಧ್ಯಕ್ಷರು, ಸದಸ್ಯರು ಹಾಗೂ ವಿವಿಧ ಮುಖಂಡರು ಪಾಲ್ಗೊಂಡು ಸೇರ್ಪಡೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ದಲಿತ ವಿಮೋಚನೆ ಸೇನೆಯನ್ನ ಇವತ್ತು ನಾನು ಸೇರ್ಕೊಳ್ತಾ ಇದ್ದೀನಿ. ಈ ಒಂದು ದಲಿತ ವಿಮೋಚನೆ ಸೇನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನ್ನ ಹೆಸರು ಜಮದಗ್ನಿ ಚೌಕಿ.
ಅಭಿಮಾನಿಗಳು ಕಬ್ಬುಳಿ ಬಗ್ಗೆ.